ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ಕಡೆ Nagara Panchami ಯ ವಿಶೇಷವಾಗಿರುವಂತಹ ಶೇಂಗಾ ಉಂಡೆಯನ್ನು ತೋರ್ಸಕತ್ತೀವ್ರಿ. ಶೇಂಗಾ ಉಂಡೆ ಭಾಳ ಥರ ಮಾಡ್ತಾರೆ ರೀ, ಆದ್ರೆ ಈ ಒಂದು ಥರ ಎಲ್ಲರಿಗೂ ಮಾಡಕ್ಕೆ ಭಾಳ ಇಷ್ಟ ಮತ್ತು ಎಲ್ಲರೂ ಭಾಳ ಪ್ರೀತಿಯಿಂದ ತಿಂತಾರೆ. ಹಂಗೆ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀವಿ. ಭಾಳ ಟೈಮ್ ಏನು ಹತ್ತಂಗಿಲ್ಲ, ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಹಂಗೆ ನೀವೇನಾರೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಇದಕ್ಕೆ ಏನೇನು ಬೇಕಾಕಪ್ಪ ಅಂತಂದ್ರೆ ಒಂದು ನಾಲ್ಕು ಐಟಮ್ ಮೇನ್ ರೀ. ಶೇಂಗಾ, ಪುಟಾಣಿ, ಬೆಲ್ಲ ಮತ್ತು ತುಪ್ಪ ಎಷ್ಟೆಷ್ಟು ಅಂತ ನಿಮಗೆ ಒಂದು ಹೇಳ್ತೇನೆ ರೀ. ನಾವಿಲ್ಲಿ ಒಂದೂವರೆ ಕಪ್ಪಷ್ಟು ಶೇಂಗಾನ ತೊಗೊಳಕತ್ತೀವಿ ರೀ. ಶೇಂಗಾನ ಮೇನ್ ಇಂಗ್ರೀಡಿಯೆಂಟ್ ಅಲ್ರಿ, ಅದಕ್ಕೆ ಒಂದೂವರೆ ಕಪ್ಪನ್ನು ನಾವು ತೊಗೊಂಡಿದ್ದೀವಿ. ನೀವು ಬೇಕಂದ್ರೆ ಜಾಸ್ತಿನೂ ಮಾಡ್ಕೊಳ್ಬೋದು ರೀ, ಇಲ್ಲ ಕಡಿಮೆ ಮಾಡೋರಿದ್ರೆ ಕಡಿಮೆನೂ ಮಾಡ್ಕೋರಿ. ಆದ್ರೆ ಭಾಳ ಇಷ್ಟ ಅಂದರೂ ಆಗ್ತಾವೆ ನಿಮಗೆ. ಮೊದಲಿಗೆ ಏನು ಮಾಡಿರಿ, ಶೇಂಗಾ ಹುರಿಬೇಕಾಕತ್ರಿ. ಶೇಂಗಾ ಜೋರು ಉರಿ ಇಟ್ಟು ಹುರಿಯಂಗಿಲ್ಲ ರೀ, ಅಂದ್ರೆ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ದಾಗಿಟ್ಟ ಚಲೋತ್ನಂಗೆನ ಸ್ವಲ್ಪ ಟೈಮ್ ಹಿಡೀಲಿ, ಏನಾಗಂಗಿಲ್ಲ ರೀ. ಆದ್ರೆ ಭಾಳ ತನಕ ಆದ್ರೂ ನಡಿತೈತಿ, ಚಂದಂಗೆ ನೀವು ಹುರಿಬೇಕಾಕೈತ್ರಿ. ಹಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋಂತ ನೀವು ಇರ್ಬೇಕ್ರಿ. ತಿಳಿತ್ರಲ್ಲ, ಒಂದು ಸಲ ಶೇಂಗಾ ಚಲೋತ್ತಂಗೆ ಹುರಿದ್ರಿ ಅಂತಂದ್ರೆ ಆಮೇಲೆ ತ ಅದನ್ನೆಲ್ಲ ಸಿಪ್ಪೆಯನ್ನು ತಕ್ಕೊಂಡ ನೀವು ಈ ರೀತಿಯಾಗಿ ಅದನ್ನ ತೊಗೊಂಡು ಬರ್ಬೇಕ್ರಿ. ತಿಳಿತ್ರಲ್ಲ, ಈಗೆಲ್ಲ ಸಿಪ್ಪೆ ಅದು ತೆಗೆದು ಶೇಂಗಾ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ರೀ. ಮುಂದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ವಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಅದನ್ನು ಕರಗಿಸ್ಕೊಂಡಿದ್ದೀವಿ ರೀ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಡಾಯಿದೊಳಗೆ ಅದನ್ನು ಒಂದು ಸೋಸಿ ತೊಗೊಳೋಣ, ಅಂದ್ರೆ ಬೆಲ್ಲದಾಗಿರೋ ಕಸ ಕಡ್ಡಿ ಎಲ್ಲ ಹೋಗಿಬಿಡ್ತೈತೆ ರೀ. ಆಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಲೋ ಹೊತ್ನಂಗೆ ನೀವು ಗರ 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 ಅಂತೇಳಿ ತಿರುಗಿಸಾಕೆ ಸ್ಟಾರ್ಟ್ ಮಾಡಿರಿ. ತಿಳಿತಿರಲ್ಲ, ನಾವು ಬೆಲ್ಲ ಸಿಹಿ ಕಡಿಮೆ ತೊಗೊಂಡಿದ್ದೀರಿ ನೀವು, ಅಂದ್ರೆ ಒಂದು ಕಪ್ ತನಕ ತೊಗೊಳ್ಬೋದು. ನಿಮಗೆ ಎಷ್ಟು ಬೇಕೋ, ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋರಿ, ಕಡಿಮೆ ಬೇಕಂದ್ರೆ ಕಡಿಮೆ ತೊಗೋರಿ. ತುಪ್ಪ ಹಾಕಿದ ಮೇಲೆ ಚಲೋತ್ನಂಗೆ ಎಲ್ಲ ಆಗತೈತ್ರಲ್ಲ, ಕುದಿಯಾತೈತ್ರಿ. ಆದ್ರೆ ಇನ್ನೊಂದು ಇಡು ತುಪ್ಪ ಹಾಕೋಣ. ಫಸ್ಟ್ ಟೈಮ್ ಮಾಡೋರಿದ್ರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ರಿ, ಪಟ್ಟ ಆರಾಮ್ ಸರಿಯಾಗಿ ಮಾಡ್ಕೋತೀರಿ. ನೋಡಿ, ಈಗ ತುಪ್ಪ ಹಾಕಿ ಚಲೋ ಹೊತ್ನಂಗೆ ತಿರುವಾಡಿದ ಆದ್ಮೇಲೆ ತ ಪಾಕ ಹೆಂಗೆ ಬರಬೇಕು ಅಂಥೇಳಿ ನಿಮ್ಗೆ ಗೊತ್ತಾಗ್ತೈತ್ರಿ. ಅದು ಸ್ವಲ್ಪ ನಿಮ್ಗೆ ಈ ಚಮಚೆ ಎತ್ತಿದ ಕೂಡಲೇ ವಜ್ಜೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಹೆಂಗೆ ಚೆಕ್ ಮಾಡೋದು ಅನ್ನೋದನ್ನು ನಾವು ನಿಮಗೆ ಬರೋಬ್ಬರಿಯಾಗಿನ ಹೇಳ್ತೀವಿ. ಬೈ ಏನು ಮಾಡ್ರಿ ಅಂತಂದ್ರೆ ಒಂದು ಪ್ಲೇಟ್ನಾಗ ನೀರು ಹಾಕಿ ಅದ್ರಾಗ ಹಿಂಗೆ ಸ್ವಲ್ಪ ಬೆಲ್ಲದ ಈ ಒಂದು ಹನಿ ಹನಿಗತ್ಲೆ ಬಿಡ್ರಿ. ಅದು ಸ್ಪ್ರೆಡ್ ಆಗತ್ತಿತ್ತು ಅಂತಂದ್ರೆ ಇನ್ನೂ ಆಗಿಲ್ಲ ಅಂತೇಳಿ ಅರ್ಥ. ಆದ್ರೆ ಆಗೈತೆ ಅಂದ್ರೆ ಅದು ಅಲ್ಲಿಂದ ಅಲ್ಲೇ ಕುಂದಿರ್ತೈತೆ ರೀ. ಈಗ ಆಗೈತ್ರಿ, ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು ರೀ. ಅದು ಎಷ್ಟೊತ್ತಿಗೆ ಆಕೈತಿರಲ್ಲ ಬರೋಬ್ಬರಿಯಾಗಿ ನೋಡಿ. ಆಮೇಲೆ ತ ಅದ್ರಾಗ ಒನ್ ತರ್ಡ್ ಕಪ್ಪಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಹಾಕುದ್ರಿ. ಆಮೇಲೆ ಒಂದೂವರೆ ಕಪ್ಪಷ್ಟು ಹುರಿದಿರುವಂತಹ ಶೇಂಗಾನ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಈ ಪೂರ್ತಿಯಾಗಿ ಪಾಕಾಗಿರುವಂತಹ ಬೆಲ್ಲದೊಳಗೆ ಈ ಶೇಂಗಾನ ಹಾಕಿ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡುವಾಗ ನಿಮ್ಗೆ ಅಲ್ಲಿ ಎಳೆ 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 ಬಂದಂಗೆ ಕಾಣ್ತೈತ್ರಲ್ಲ, ಅದ ಬೆಲ್ಲ ಬರೋಬ್ಬರಿ ಐತಿ ಅಂಥೇಳಿ ನಿಮ್ಗೆ ಸಿಗ್ನಲ್ ಕೊಡತ್ತಿರ್ತೈತ್ರಿ. ಆಮೇಲೆ ಭಾಳೋ ತಕನೂ ಪಾಕ ಮಾಡ್ಕೋಬಾರ್ದು ತೀತ್ರಲ್ಲ, ಅಂದ್ರೆ ಏರ್ ಏರಾಗಬಾರ್ದು ರೀ ಆಣ. ಅದಕ್ಕೆ ಬರೋಬ್ಬರಿಯಾಗಿನ ನೀವು ಅವಾಗನ ಶೇಂಗಾ ಹಾಕಿ ತಿರುವಾಡ್ಬೇಕ್ರಿ. ಆಮೇಲೆ ತ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಉಂಡೆ ಕಟ್ಟೋದನ್ನು ನಿಮಗೆ ಹೇಳ್ತೀವಿ ಬರ್ರಿ. ಏನ್ರಿ ಅಂತಂದ್ರೆ ಸ್ವಲ್ಪ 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 ನೀವು ಸಣ್ಣ ಮಾಡೋರಿದ್ರೆ ಸಣ್ಣ, ಇಲ್ಲ ದೊಡ್ಡ ಮಾಡೋರಿದ್ರೆ ದೊಡ್ಡ. ಅದ್ರಾಗ ಒಂದೀಟು ತಕ್ಕೊಳ್ಳೋದು, ಕೈಗೆ ಸ್ವಲ್ಪ ತುಪ್ಪ ಹಚ್ಕೋದು, ಆಮೇಲೆ ತ ಒಂದ ಕೈಲೇನು ಆರಾಮ್ ಸರಿಯಾಗಿ ನೀವು ಈ ರೀತಿ ಶೇಂಗಾ ಉಂಡೆಗಳನ್ನು ಮಾಡ್ಬೋದು ರೀ. ತಿತ್ರಲ್ಲ ಹೆಂಗೆ ಶೇಂಗಾ ಉಂಡೆ ಇನ್ನೂ ಬೇರೆ ಥರನೂ ತೋರಿಸ್ತಾರೋ ನಮ್ಮ ಚಾನಲ್ದಾಗ ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ, ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಆಮೇಲೆ ತ ಹಿಂಗೆ ಎರಡು ಕೈ ತೊಗೊಂಡು ಚಲೋ ನಂಗೆ ಒತ್ತಿದ್ರಿ ಅಂತಂದ್ರೆ ರೌಂಡ್ ರೌಂಡಾಗಿ ಬರೋಬ್ಬರಿಯಾಗಿ ಆಗ್ತಾವು, ಗಚ್ಚಿ ಕುಂದಿರ್ತಾವು ಮತ್ತು ಮಸ್ತನು ಆಗ್ತಾವ್ರಿ. ಅಟ್ಟ ಚಲೋ ಅಂತಹ ಶೇಂಗಾ ಉಂಡೆಯನ್ನು ನೀವು ಪಟ್ ಪಟ್ ಅಂಥೇಳಿ ಮಾಡ್ಕೊಳ್ಬೋದು ರೀ. ಏನಾಯ್ತು ರೀ? ಆಮೇಲೆ ನಿಮಗೆ ಯಾವುದೇ ಡೌಟ್ಸ್ ಇದ್ರೆ ನೀವು ನಮ್ಮನ್ನು ಕೇಳ್ಬೋದು. ಕರೆಕ್ಟಾಗಿ ಕೈಗೆ ತುಪ್ಪ ಹಚ್ಕೋರಿ, ತುಪ್ಪ ಹಚ್ಕೊಂಡ ಸ್ವಲ್ಪ ತೊಗೊಂಡ ಆಮೇಲೆ ತ ಉಂಡೆಯನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ನೋಡಿ, ಇದ್ರಾಗ ಬರೋಬ್ಬರಿಯಾಗಿ ಶೇಂಗಾ ಹುರಿದಿರಬೇಕು. ಆಮೇಲೆ ತ ಬೆಲ್ಲದ ಪಾಕ ನೀವು ಸರಿಯಾಗಿ ಮಾಡಿರಬೇಕು. ನೀವು ಫಸ್ಟ್ ಟೈಮ್ ಮಾಡಿರ್ತಿದ್ರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ರಿ, ನಿಮ್ಗೆ ಈಸಿ ಆಗ್ತೈತಿ ಮಾಡೋಕೆ. ಕೈಗೆ ತುಪ್ಪ ಹಚ್ಕೊಂಡು ನೀವು ಬರೋಬ್ಬರಿಯಾಗಿ ಕಟ್ಬೋದು ರೀ. ಆಮೇಲೆ ತದ ಆರಿದ ಮೇಲೆ ತ ಬಿಸಿ ಮಾಡ್ಕೊಳ್ಳೋ ಅಂದ್ರಿ ಅಂತ ತಿಳ್ಕೊರಿ, ಹಿಂಗೆ ಒಂದು ಈಟ್ ಅದು ನಿಮಗೆ ಮತ್ತೆ ಆರಾಮ್ ಸರಿಯಾಗಿ ಕಟ್ಕೊಳಕ್ಕೆ ಈಸಿ ಆಗ್ತೈತೆ. ಅಂದ್ರೆ ಉಂಡೆ ನೀವು ಬರೋಬ್ಬರಿಯಾಗಿ ಕಟ್ಬೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ Nagara Panchami ಯ ವಿಶೇಷವಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಶೇಂಗಾ ಉಂಡೆ ನಿಮ್ಗೆ ಅತಿ ಸುಲಭವಾಗಿ ರೆಡಿಯಾಗಿ ಬರ್ತಾವ್ರಿ. ಹಿಂಗೆ ಒಮ್ಮೆ ಟ್ರೈ ಮಾಡಿ. ಮತ್ತು ನಮ್ಮ ಚಾನಲ್ದಾಗ ನಮ್ಮ ಪಂಚಮಿ ರೆಸಿಪಿಗಳ ಪ್ಲೇಲಿಸ್ಟ್ ಮಾಡಿದ್ದೀವಿ, ನಿಮಗೆ ಎಲ್ಲ Nagara Panchami ರೆಸಿಪಿಗಳು ಒಂದೇ ಕಡೆ ಸಿಗ್ತಾವು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಾಗಿರ್ತೈತಿ, ನೀವು ಅದನ್ನು ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.